ಹಾಯ್ ಫ್ರೆಂಡ್ಸ್, ಬೆಳಗ್ಗೆ ಎಂಗೇಜ್ಮೆಂಟಿಗೆ ಹೋಗಿ ಬಂದ್ವಿ. ಈಗ ಸಂಜೆ ಮೆಹಂದಿ function ಉಂಟು. ಸೇಮ್ ಹಾಲಲ್ಲೇ, ಅದೇ ಹಾಲಿಗೆ ಈಗ ಹೋಗ್ತಾ ಇದ್ದೇವೆ. ಈಗ ರೆಡಿ ಆದ್ವಿ. ಬೆಳಗ್ಗೆ ಹೋದವರು ಮಧ್ಯಾಹ್ನ ಒಂದು 3:30ಗೆ ಬಂದ್ವಿ. ಈಗ ವಾಪಸ್ ಸಂಜೆ 6:30 ಆಗ್ತಾ ಬಂತು. ಈಗ ಮೆಹಂದಿಗೆ ಹೊರಟಿದ್ದೇವೆ. ನಾನು, ಮಕ್ಕಳು ಮತ್ತು ಹಸ್ಬೆಂಡ್ ಹೋಗ್ತಾ ಇದ್ದೇವೆ. ಈಗ ಸಿಂಪಲ್ ಆಗಿ ಇದು ಕುರ್ತಾ ಟಾಪ್ ಹಾಕಿದ್ದೇನೆ. ಕುರ್ತಾ ಸೆಟ್, ಕುರ್ತಾ ಟಾಪ್ ಅಲ್ಲ ಇದು, ಕುರ್ತಾ ಸೆಟ್. ನಾನು ಮತ್ತು ಮಗಳು ರೆಡಿಯಾಗಿದ್ದೇವೆ. ಹಸ್ಬೆಂಡ್ ಮತ್ತು ಮಗ ಕಾರಲ್ಲಿ ಕೂತಿದ್ದಾರೆ ಹೋಗಿ. ಸರಿ, ಹೊರಡುವ. ನಾವೀಗ ಹಾಲಿಗೆ ರೀಚ್ ಆದ್ವಿ. ಇಲ್ಲಿ ನನ್ನ ಪಕ್ಕದಲ್ಲಿ ಕೂತಿರೋದು ನಂದು ತಂಗಿ. ನನ್ನ ತಂಗಿಯ ಪಕ್ಕದಲ್ಲಿ ನನ್ನ ಅತ್ತೆ, ಅದರ ಪಕ್ಕದಲ್ಲಿ ನನ್ನ ದೊಡ್ಡಮ್ಮ. ನೋಡಿ, ನೋಡ್ತಾ ಇದ್ದಾರಲ್ಲ, ಅದು ದೊಡ್ಡಮ್ಮ. ನನ್ನ ಈಚೆ ಸೈಡ್ ನಂದು ಆಂಟಿ ಮತ್ತು ಈಚೆ ಸೈಡ್ ದಿವ್ಯಕ್ಕ ಕೂತಿರೋದು. ಈಗ ಮದುಮಗನನ್ನು ಮೆಹಂದಿ ಜೊತೆ ಸ್ಟೇಜಿಗೆ ನಾವು ಕರ್ಕೊಂಡು ಹೋಗುವಂಥ ಒಂದು ಪದ್ಧತಿ ಉಂಟು. ಮನೆಯಲ್ಲಿ ಫಂಕ್ಷನ್ ಮಾಡೋದಾದರೆ ಮನೆಯಿಂದ ಹೊರಗಡೆ ಕರ್ಕೊಂಡು ಬರೋದು ಮದುಮಗನನ್ನು ಮತ್ತು ಮೆಹಂದಿಯನ್ನು. ಹೊರಗಡೆ ಕರ್ಕೊಂಡು ಬಂದು ತುಳಸಿ ಕಟ್ಟೆಗೆ ಸುತ್ತು ಬಂದು ಹೊರಗಡೆ ಫಂಕ್ಷನ್ ಮಾಡೋದು. ಈಗ ಇದು ಇದರಲ್ಲಿ ಹಾಲಲ್ಲಿ ಅಲ್ಲ, ಹಾಗಾಗಿ ಸ್ಟೇಜಿಗೆ ಕರ್ಕೊಂಡು ಹೋಗಿ ಅಲ್ಲಿ ಮೇಲೆ ಫಂಕ್ಷನ್ ಮಾಡ್ತಾರಲ್ಲ, ಹಾಗಾಗಿ ಅಲ್ಲಿ ಬಿಟ್ಟು ಬರಲಿಕ್ಕೆ ಮದುಮಗನನ್ನು. ಇದು ಮದುಮಗಂದು ಅಣ್ಣ ಮತ್ತು ಅತ್ತಿಗೆ. ಈಗ ಗೇಮ್ ಇತ್ತು, ಹಾಗೆ ಗೇಮ್ ಆಡಿಸ್ತಾ ಇದ್ದಾರೆ ನೋಡಿ. ಬಾಲ್ ಪಾಸಿಂಗ್ ಗೇಮ್ ಇದು. ಇದರಲ್ಲಿ ಇವರು ವಿನ್ ಆದರು. ಗೇಮಲ್ಲಿ ವಿನ್ ಆದವರಿಗೆ ಮದುಮಗ ಏನಾದರೂ ಗಿಫ್ಟ್ ಕೊಡ್ತಾರೆ. ಈಗ ಸಣ್ಣ ಮಕ್ಕಳಿಗೆ ಗೇಮ್ಸ್ ಇಟ್ಟಿದ್ದಾರೆ. ನನ್ನ ಮಗ ಕೂಡ ಹೋದ ಗೇಮ್ಸಿಗೆ. ಮಕ್ಕಳಿಗೆ ಖುಷಿಯಲ್ಲ ಗೇಮ್ಸ್ ಎಲ್ಲ ಇದ್ದರೆ.
ಎಸ್ ಪತ್ತೊಂಜಿ ಜೊತೆ ಸತ್ಯವಾದ ಪನ್ಪೆನಿಕಲ ಪುದರ್ ಎಂಚಿನ ಅಂದೇನು ಗೊತ್ತಿಜ್ಜಿ. ನಮ್ಮ ನಮ್ಮ ಪುದರ್ನೊಂಜಿ ಪನ್ಕನ ಮೇಡಮ್ ಇರ್ನ ಪುದರ್ದದೆ.
ತವಿಷ್, ಯಶಾನ್, ವರ್ಷಲ್, ಸಾಧ್ವಿ, ಜಾನ್ವಿ.
ದೊಡ್ಡ ಇರ್ನ ಕಾಲಡು ಪುಂಡಿ ವೇಪನೆ ಗೀತ ಮಲ್ಲ ತೊಂದುರಿತ್ತದ.
ಇನ್ನೊಂದು ಗೇಮ್ ಇತ್ತು, ಬಾಯಲ್ಲಿ ಚಾಕ್ಲೇಟ್ ಇಟ್ಕೊಂಡು ಸಾಂಗ್ ಹೇಳಬೇಕು. ಯಾರು ಎಷ್ಟು ಸರ್ತಿ ಆ ಲೈನನ್ನು ಹೇಳ್ತಾರೆ ಅಂತೇಳಿ ಅವರಿಗೆ ಗಿಫ್ಟ್ ಕೊಡ್ತಾರೆ.
ಇನ್ನೊಂದು ಗೇಮ್ ನಿಂಬೆಹಣ್ಣನ್ನು
ಕೆಳಗಡೆ ಪ್ಯಾಂಟ್ ಹತ್ರ ನೋಡಿ, ಈ ರೀತಿ ಅಲ್ಲಿ ತೋರಿಸ್ತಾ ಇದ್ದಾರಲ್ಲ, ಆ ರೀತಿ ಒಳಗೆ ಹಾಕಿ ಪ್ಯಾಂಟಿಂದ ಹಾಗೇನೆ ಒಳಗಡೆ ತಗೊಂಡು ಬಂದು ಲೆಫ್ಟ್ ಹ್ಯಾಂಡ್ ಶರ್ಟ್ ಕೈಯಿಂದ ಹೊರಗಡೆ ತೆಗಿಬೇಕು. ನೋಡಿ, ಇವರು ಮಾಡ್ತಾ ಇದ್ದಾರೆ ನೋಡಿ ಈ ರೀತಿ. ಇದರಲ್ಲಿ ಫಸ್ಟ್ ಒನ್ ಇದ್ದಾರಲ್ಲ, ಅವರು ಫಸ್ಟ್ ಬೇಗನೆ ಮಾಡಿದರು ನೋಡಿ.
ಕಪಲ್ ಗೇಮಲ್ಲಿ ವಿನ್ ಆದದ್ದು ಅನುಷಿದ್ದು ಅಣ್ಣ ಮತ್ತು ಅತ್ತಿಗೆ. ಅದರಲ್ಲಿ ನಾವು ಕೂಡ ಆಟ ಆಡಲಿಕ್ಕೆ ಹೋಗಿದ್ವಿ, ನಾನು ನನ್ನ ಹಸ್ಬೆಂಡ್ ಕೂಡ. 5 ಜನ ಕಪಲ್ಸ್ ಇದ್ವಿ. ನಾವೀಗ ಊಟ ಮಾಡಲಿಕ್ಕೆ ಬಂದ್ವಿ. ನಾವು ವೆಜ್, ನಾನ್ ವೆಜ್ ಕೂಡ ಇತ್ತು, ನಾವು ವೆಜ್. ಆಮೇಲೆ ಇನ್ನು ನಾವು ಸೆಕೆಂಡ್ ಕೊಡಲಿಕ್ಕೆಲ್ಲ ಇನ್ನೂ ಹೋಗಬೇಕಷ್ಟೇ ಸ್ಟೇಜಿಗೆ. ಆಮೇಲೆ ಮಕ್ಕಳದ್ದು ಡ್ಯಾನ್ಸ್ ಕೂಡ ಇತ್ತು. ತುಂಬ ರಶ್ ಇತ್ತಲ್ಲ, ಹಾಗಾಗಿ ನಾವು ಊಟ ಮಾಡಿ ಬಂದ್ವಿ ಸ್ಟೇಜಿಗೆ. ನಮ್ಮ ಫೋಟೋದಲ್ಲಿ ಮುನ್ಯಕ್ಕ ಮಿಸ್ಸಿಂಗ್ ಇದ್ದಾರೆ, ಅಂದರೆ ಮಂಜೇಶ್ವರದಕ್ಕ ಮಿಸ್ಸಿಂಗ್ ಇದ್ದಾರೆ. ಅವರ ಮಗಳಿಗೆ ಎಕ್ಸಾಮ್ ಇತ್ತು, ಹಾಗಾಗಿ ಅವರಿಗೆ ಬರಲಿಕ್ಕೆ ಆಗಲಿಲ್ಲ. ಇದು ಮದುಮಗಂದು ಅಣ್ಣ ಅತ್ತಿಗೆ, ಮತ್ತು ಈ ಸೈಡಲ್ಲಿ ಅಪ್ಪ ಮತ್ತು ಅಣ್ಣ, ಇನ್ನೊಂದು ಅಣ್ಣ. ಆಮೇಲೆ ನಮ್ಮ ಮಕ್ಕಳದ್ದು ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು ನೋಡಿ. ಇಲ್ಲಿ ಕಾಪಿರೈಟ್ ಬರ್ತದಲ್ಲ, ಹಾಗಾಗಿ ಮ್ಯೂಟ್ ಕೊಟ್ಟಿದ್ದೇನೆ ಸಾಂಗನ್ನು. ಇದು ಮೊದಲೇ ಪ್ಲ್ಯಾನ್ ಮಾಡಿರಲಿಲ್ಲ, ಇದು ಹಾಲಲ್ಲಿ ಹೋದ ನಂತರ ಪ್ಲ್ಯಾನ್ ಮಾಡಿ ಅವರು ಒಂದು ಅರ್ಧ ಗಂಟೆಯಲ್ಲಿ ಪ್ರಾಕ್ಟೀಸ್ ಮಾಡಿ ಡ್ಯಾನ್ಸ್ ಮಾಡಿರೋದು. ನನ್ನ ಮಗಳಿಗೆ ಡ್ಯಾನ್ಸ್ ಅಂದರೆ ತುಂಬಾ ಇಷ್ಟ. ಅವಳು ರೆಡಿ, ಡ್ಯಾನ್ಸ್ ಮಾಡುವ ಅಂತ ಹೇಳಿದರೆ ಅವಳು ರೆಡಿ ಇದ್ದಾಳೆ. ಹಾಗಾಗಿ ಒಂದು ಅರ್ಧ ಗಂಟೆಯಲ್ಲಿ ಸಾಂಗ್ ಎಲ್ಲ ಸೆಟ್ಟಿಂಗ್ ಮಾಡಿ ಅವಳು ಡ್ಯಾನ್ಸ್ ಮಾಡಿದ್ದು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಕೂಡ ಮಾಡಿ.